ಇಲ್ಲಿ ಕಾಣಿಸಲ್ಲ ಮತ್ತೆ. ಸೊ ಇವತ್ತು ಹೋಳಿ ಹುಣ್ಣಿಮೆ, ಹೋಲಿಕಾ ದಹನ್ ಆಲ್ರೆಡಿ ಲೆವೆನ್ ತರ್ಟಿ ಆಗ್ತಾ ಇದೆ. ಸೊ ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ನಾರ್ಮಲಿ ನಮ್ಮ ಬಿಜಾಪುರ ಸೈಡ್ ಹುಡುಗ ಹುಡುಗಿಯರು ಯಾರೂ ಹೋಗೋದಿಲ್ಲ, ಬಟ್ ಇಲ್ಲೆಲ್ಲ ಕಾಮನ್ ಇದೆ. ಈ ನಮ್ಮ apartmentಲ್ಲಿ ಎಲ್ಲ ಫಂಕ್ಷನ್ಸು ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಲಾಗುತ್ತೆ. ಅದು ದೀಪಾವಳಿನೇ ಇರಲಿ, ನವರಾತ್ರಿ ದಾಂಡ್ಯಾನೇ ಇರಲಿ, ಅಥವಾ ಜನವರಿ ಟ್ವೆಂಟಿ ಸಿಕ್ಸ್ ಅಥವಾ ಆಗಸ್ಟ್ ಫಿಫ್ಟೀನ್ತೇ ಇರಲಿ, ಪ್ರತಿಯೊಂದೂ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಲಾಗುತ್ತೆ. ಸೊ ಈ ಅಪಾರ್ಟ್ಮೆಂಟು ಫ್ಲ್ಯಾಟ್ ತೊಗೋಬೇಕು ಅನ್ನೋದಂಥ ನಂದೇನು ಡಿಸಿಷನ್ ಇತ್ತಲ್ಲ, ಅದು one of the best decision in my life ಅಂತ ಹೇಳ್ಬೋದು. ಸೊ ಇದಕ್ಕಿಂತ ಮುಂಚೆ ಇದ್ದಂಥ ಏನು ಅಪಾರ್ಟ್ಮೆಂಟ್ ಅಂದರೆ ನನ್ನ ಫ್ಲ್ಯಾ ಇತ್ತಲ್ವ, ಅದು ಒಂಬತ್ತು ಅಷ್ಟೇ ಫ್ಲ್ಯಾಟ್ಸ್ ಇದ್ದು, ಅದು ಸ್ವಂತದ್ದೇ, ಅದರಲ್ಲಿ ಒಂದು ಸ್ವಂತದ್ದೇ ಇತ್ತು. ಬಟ್ ಅಲ್ಲೆಲ್ಲ ಈ ರೀತಿ ಎಲ್ಲ ಫಂಕ್ಷನ್ಸ್ ಎಲ್ಲ ಆಗ್ತಾ ಇರಲಿಲ್ಲ. ಇವನ್ ನಾವು ರೆಂಟಲ್ಲಿದ್ದು ನೋಡಿದ್ದೇವೆ. ಸೊ ಅಲ್ಲಿನೂ ಈ ರೀತಿ ಯಾವುದೂ ಫಂಕ್ಷನ್ಸ್ ಇರ್ತಿದ್ದಿಲ್ಲ ಅಥವಾ ಯಾವುದೂ ಗೆಟ್ ಟುಗೆದರ್ ಅಂತ ಇದ್ದೇ ಇದ್ದಿಲ್ಲ. ಬಟ್ ಈ ಅಪಾರ್ಟ್ಮೆಂಟಿಗೆ ಬಂದಾಗಿದ್ದು ಪ್ರತಿಯೊಂದು ಫಂಕ್ಷನ್ಸನ್ನು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ. ಹೋಲಿಕಾ ದಹನ್ ಮುಗಿಸ್ಕೊಂಡು ಬಂದಮೇಲೆ ತುಂಬ ಅಂದರೆ ತುಂಬ ಕಾಲು ನೋವು ಆಗ್ತಿತ್ತು. ಸೊ ಅದು ತಿಳ್ಕೊಂಡು ಚಾರ್ವಿ ತಾನಾಗಿಯೇ ಕಾಲು ಒತ್ತಾ ಇದ್ದಾಳೆ. ಬರೀ ಕಾಲು ಯಾಕೆ ಒತ್ತಕ್ಲಿಕತ್ತೀರಿ?
ಕಾಜಿ.
ಅಮ್ಮ ಹೇಳ ಏನು ಕಾಲು ಒತ್ತಕ್ಕಂತ?
ಇಲ್ಲ.
ಮತ್ತೆ ಯಾಕೆ ಒತ್ತಕ್ಲಿಕತ್ತೀರಿ?
ಕಾಜಿ.
ಅಮ್ಮನ ಕಾಲು ಉಸ್ಲಿಕತ್ತಾವೇನ?
ಗೊತ್ತಿಲ್ಲ.
ಹ್ಞೂ, ಕಾಳಜಿ ಮಾಡ್ತೀರವ. ಹ್ಞೂ. ನೈಟ್ ಹೋಲಿಕಾ ದಹನ್ ಮುಗಿಸ್ಕೊಂಡು ಮನೆ ಬರೋಷ್ಟ್ರಲ್ಲಿ ತುಂಬ ಲೇಟಾಗಿತ್ತು. ಸೊ ತುಂಬ ಲೇಟಾಗಿ ಮಲಗಿದ್ರಿಂದ ಮಾರ್ನಿಂಗ್ ತುಂಬ ಲೇಟಾಗಿ ಎದ್ದೇವೆ, ಅಂದರೆ ಏಯ್ಟ್ ತರ್ಟಿಗೆ ಎದ್ದೇವೆ. ಅದು ಕೆಲಸದವಳು ಬಂದ್ಲಂತ, ಇಲ್ಲಾಂದರೆ ಮೋಸ್ಟ್ಲಿ ಇನ್ನೂ ಲೇಟಾಗಿ ಏಳ್ತಾ ಇದ್ದೇವೇನೋ. ಸೊ ಎದ್ಮೇಲೆ ಟಿಫನ್ ಮಾಡಿ ಒಂದಿಷ್ಟು ಮನೆಯಲ್ಲಿ ನಾನು ವೀರೇಶ್ ಹೋಳಿ ಹಬ್ಬ ಆಚರಿಸಿದ್ದೇವೆ. ಆಮೇಲೆ ಅವರು ಮುಂಚೆನೇ ಅಂದರೆ ಲೆವೆನ್ ಸಾರಿ ಟೆನ್ ತರ್ಟಿಗೆ ಪರಿ ಕರ್ಕೊಂಡು ಅವರು ಹೋಲಿದು ಗ್ರೌಂಡ್ ಏನಿದೆಯಲ್ಲ, ನಮ್ಮ apartmentಲ್ಲಿ ಏನು ಆರ್ಗನೈಸ್ ಮಾಡಿದ್ರಲ್ಲ, ಆ ಗ್ರೌಂಡಿಗೆ ಅವರು ಆಟ ಆಡ್ಲಿಕ್ಕೆ ಹೋದರು. ಸೊ ನಾನು ಲೆವೆನ್ ತರ್ಟಿಗೆ ನಾನು ಒಂದಿಷ್ಟು ರೀಲ್ಸ್ ಎಲ್ಲ ಮುಗಿಸ್ಕೊಂಡು ನನ್ನ ಫ್ರೆಂಡ್ಸ್ ಜೋಡಿ ಲೆವೆನ್ ತರ್ಟಿಗೆ ನಾನು ಗ್ರೌಂಡಿಗೆ ಬಂದೆ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದೆವೆ. ನಾನು ಲೆವೆನ್ ತರ್ಟಿಗೆ ಬಂದವಳು ಟೂ ತರ್ಟಿ ತನಕ ನಾನು ಹೋಳಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ದೇನೆ ಫ್ರೆಂಡ್ಸ್ ಜೋಡಿ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದೆ. ಆ್ಯಕ್ಚುಲಿ ನಾನು ಒರಿಜಿನಲ್ ಸೌಂಡ್ ಬಿಡ್ತಾ ಇಲ್ಲ, ಯಾಕಂದರೆ ಅಲ್ಲೆಲ್ಲ ಫಿಲ್ಮ್ ಸಾಂಗ್ಸ್ ಎಲ್ಲ ಹಾಕಿದ್ರು, ಸುಮ್ಮನೆ ಕಾಪಿರೈಟ್ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ನಾನು ಸೌಂಡ್ ಬಿಟ್ಟಿಲ್ಲ.
ಎಷ್ಟು ಎಂಜಾಯ್ ಮಾಡಿದೆ ಅಂದರೆ ಮನೆ ಬಂದಮೇಲೆ ತುಂಬ ಅಂದರೆ ತುಂಬ ಸುಸ್ತಾಗಿದೆ. ಇನ್ನೊಂದು ಸ್ಪೆಷಲ್ ಏನಂದರೆ ಈ ಸಲ ವೀರೇಶ್ನು ಹೋಳಿ ಹಬ್ಬದ ದಿವ್ಸ ಡಾನ್ಸ್ ಮಾಡಿದ್ದಾರೆ. ನಾರ್ಮಲಿ ಅವ್ರು ಅಷ್ಟು ಮಾಡೋದಿಲ್ಲ, ಎಲ್ಲಾದರೂ ಹೊರಗಡೆ ಹೋದಕ್ರೆ ಮಾಡ್ತಾರೆ, ಬಟ್ ಎಂದೂ ಹೋಳಿ ಹಬ್ಬದ ದಿವಸ ಅವ್ರು ಡಾನ್ಸ್ ಮಾಡಿಲ್ಲ. ಸೊ ಅದ್ರದ್ದೊಂದು ಕ್ಲಿಪ್ ಹಾಕಿರ್ತೇನೆ, ನೀವು ನೋಡಿ.
ಅವ್ರೇನು ಕೇಳ್ತಾರಲ್ಲ.
ಹೋಳಿ ಹಬ್ಬ ಮುಗಿಸ್ಕೊಂಡು ಬಂದಮೇಲೆ ಮೀನ್ಸ್ ಆಫ್ಟರ್ನೂನ್ ನನ್ಗೆ ಟೂತೇಕ್ ತುಂಬ ಆಗ್ತಾಯಿತ್ತು, ತುಂಬ ಅಂದರೆ ತುಂಬ ಪೇನ್ ಇತ್ತು. ಸೊ ಡಾಕ್ಟ್ರ್ ಕಡೆ ಅಪಾಯಿಂಟ್ಮೆಂಟ್ ತೊಗೊಂಡು ನೈಟ್ ನೈಟಲ್ಲ ಈವ್ನಿಂಗ್ ಸಿಕ್ಸ್ ತರ್ಟಿಗೆ ನಾವು ಡೆಂಟಿಸ್ಟ್ ಕಡೆ ಬಂದೇವೆ.
ಹಾಂ, ಚಳಿನಾ? ಆ ಮತ್ತು ಕರೆಕ್ಟು.
ನಾವು ಯಾವಾಗಲೂ ನಂದು ಹಲ್ಲಿಂದೆಲ್ಲ ಇಲ್ಲೇ ತೋರಿಸೋದು, ಮುಂಚೆನೂ ನಾನು ಇಲ್ಲೇ ತೋರಿಸಿದ್ದೆ, ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ಸೊ ನಮ್ಮ ಅಪಾರ್ಟ್ಮೆಂಟ್ ನಿಯರರು ಇದೆ, ಸೊ ಇಲ್ಲಿ ನಾವು ಟ್ರೀಟ್ಮೆಂಟ್ ತೊಗೋತಾ ಇದ್ದೀವಿ ನೋಡಿ.
ಆಮೇಲೆ ಈಗ ಚೆನ್ನಾಗಿ ಆಮೇಲೆ ಲೂಸ್ ಬಿಡಿ. ಚೆನ್ನಾಗಿ ಆಮೇಲೆ ಆಮೇಲೆ.
Two thousand twenty five start ಆಗ್ತಾ ಆಗ್ತಾ ನನಗೆ ಹೆಲ್ತ್ ಇಶ್ಯೂಸು ತುಂಬ ಆಗ್ತಿದೆ. ಕೋಲ್ಡ್ ಆಯಿತು, ಲೆಗ್ಸ್ ಫ್ರ್ಯಾಕ್ಚರ್ ಆಯಿತು, ಈಗ ನೋಡಿದ್ರೆ ಹಲ್ಲಿಂದು ಪ್ರಾಬ್ಲಮ್ ಆಗ್ತಾಯಿದೆ. ಗೊತ್ತಿಲ್ಲ, ಒಂದಲ್ಲ ಒಂದು ಹೆಲ್ತ್ ಇಶ್ಯೂ ಆಗ್ತಾನೆ ಇದೆ ಈ ನ್ಯೂ ಇಯರ್ ಸ್ಟಾರ್ಟ್ ಆದನ್ ಹಿಡಿದು.
Tia planted some saplings. Look at the photograph and answer the questions given below. One has been done for you.
Books correct ಹಿಡ್ಕೋ, ಹರಿದದು. ಈಗ ಹೋದ್ ಕ್ವಶನ್ಸ್ ಓದಲ್ಲಿ ನಾನು.
Which sapling did they plant the least? Daisy.
ಹ್ಞೂ ಸ್ಪೆಲ್ಲಿಂಗ್ ಬರೀ.
D D A I
ಯಾರೋ ನೋಡ್ಕೊಂಡು ಬರೀಲಿಕ್ಕತ್ತಾರ. Am I right?
S Y.
ಬರೀ ಹೊಳ್ಳಿಲ್ಲ. ಯಾವ ಸಬ್ಜೆಕ್ಟ್ ನಿಂಗೆ ಭಾಳ ಇಷ್ಟ?
Maths.
English
Second.
ಮತ್ತು ಕನ್ನಡ, ಹಿಂದಿ?
Kannada fourth, Hindi third.
Hindi ಇಷ್ಟ?
Hmm.
Very good. Okay, ಬರೀ.
How many more
Actually ಇವತ್ತು ಮಂಡೇ ಎಕ್ಸಾಮ್ ಇದೆ. ಸೊ ಮ್ಯಾಥ್ಸ್ ಏನೂ problem ಇಲ್ಲ, ಯಾವಾಗಲೂ ಔಟ್ ಆಫ್ ಔಟ್ ಇರ್ತಾಳೆ.
P saplings did they plant than Daisy's?
ಜಾಸ್ತಿ ಅಂದರೆ ಒಂದು ಹಾಫ್ ಮಾರ್ಕ್ಸ್ ಅಷ್ಟೇ ಅವಳು ಯಾವಾಗಲೂ cut ಆಗೋದು. So ಅದ್ರದ್ದೇನು ಟೆನ್ಷನ್ ಇಲ್ಲ. ಲಾಸ್ಟ್ ಎಕ್ಸಾಮ್ ಮಂಡೇ ಇರೋದು ಅವಳದು. ಸೊ ಮಾಡ್ತಿದ್ದಾಳೆ ಫುಲ್. ಬರೀ ಎಂಜಾಯ್ ಮಾಡ್ದಿಲ್ಲ ಹೋಲಿ?
Hmm.
ಹ್ಞೂ ಯಾರ್ಯಾರು ಫ್ರೆಂಡ್ಸ್ ಇದ್ರಲ್ಲಿ?
Srinita, Achi, Riya,
ಹಾಂ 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 ಸರಿ.
ಹ್ಮ್ ಇತ್ತು.
ಹ್ಞೂ, ಮತ್ತು ಮಾ ಇದು ಮಹಿ ಇದ್ಲು.
ಹ್ಮ್.
ಹ್ಞೂ, ಎಂಜಾಯ್ ಮಾಡ್ತೀಯ?
ಹ್ಮ್.
ಓಕೆ, ಬರ್ರಿ. ಸೊ ಇದು ಬಂದುಬಿಟ್ಟು ನಮ್ಮದು ಹೋಲಿ ಸ್ಪೆಷಲ್ ವ್ಲಾಗು. ಹೋಪ್ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ತುಂಬಾ ಹೆಲ್ತ್ ಇಶ್ಯೂ ಆಗ್ತಿದೆ. ಒತ್ತಕ್ಲಿಕತ್ತೀರಿ?
ಕಾಜಿ.
ಅಮ್ಮ ಹೇಳ ಏನು ಕಾಲು ಒತ್ತಕ್ಕಂತ.